ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆ ನಾನು ಒಂದು ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ ಇವತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಪ್ಲೀಸ್. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಎಲ್ಲರೂ, ಪ್ಲೀಸ್ ದಯವಿಟ್ಟು ಕೇಳ್ತೀನಿ. ಒಂದು ವಿಡಿಯೋ ನೋಡ್ತಿದ್ದೀರಾ ಅಂದಮೇಲೆ ಒಂದು ಲೈಕ್ ಕೊಟ್ಟರು ಲೈಕನ್ನು ಕೊಟ್ಟು ನೀವು ಮುಂದುವರೀರಿ. ಹಾಗೆ ನಮ್ಮ ವಿಡಿಯೋಗೊಂದು ಕಮೆಂಟ್ ಮಾಡಿ, ಒಂದು ಒಳ್ಳೆಯ ಕಮೆಂಟನ್ನು ಮಾಡಿ. ನನಗೆ ಸ್ವಲ್ಪ ಗಂಟ್ಲು ಆಗಾಗ ಹಿಡಿತಾ ಇರುತ್ತೆ, ಯಾಕಂತ ಗೊತ್ತಿಲ್ಲ, ಇತ್ತೀಚೆಗೆ ಹಾಗಾಗ್ತಾಯಿದೆ. ಸ್ವಲ್ಪ ಸರಿಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಸೌಂಡು ನಿಮಗೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ, ಕೆಲವೊಂದು ಸಲ ಹಂಗೆ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ. ಮೊನ್ನೆ ಒಂದು ಸ್ವಲ್ಪ ಹುಷಾರಿಲ್ದ ಆದಾಗಿಂದ ಹಂಗೆ ಆಗ್ತಾಯಿದೆ. ಓಕೆ, ಬನ್ನಿ ವೀಡಿಯೋದ ಬಗ್ಗೆ ಮಾತಾಡೋಣ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋರು ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ, ಸಬ್ಸ್ಕ್ರೈಬ್ ಆಗದೆ ನೀವು ವಿಡಿಯೋ ನೋಡಬೇಡಿ. ನಮ್ಮ ವಿಡಿಯೋವನ್ನು ಫುಲ್ ವಾಚ್ ಮಾಡಿ. ಯಾವುದೇ ವಿಡಿಯೋ ಆಗಲಿ ನೀವು ಪೂರ್ತಿ ನೋಡಿದೆ, ಅರ್ಧ ವಿಡಿಯೋ ನೋಡ್ತೀರಂದ್ರೂ ಕೂಡ ಪೂರ್ತಿ ನೋಡಿದರೆ ನಿಮಗೆ ಕೆ ಎಲ್ಲ ವೀಡಿಯೋಗಳು ನಿಮಗೆ ಅರ್ಥ ಆಗುತ್ತೆ. ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಅವರು ಅಂದರೆ ನೀವು ವಿಡಿಯೋನ ಫುಲ್ ವಾಚ್ ಮಾಡಬೇಕು. ಫುಲ್ ನೋಡಿದರೆ ನಿಮಗೆ ಏನಾದರೂ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನೇನೂ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನನ್ನ ಬಗ್ಗೆ ಅಂತ ನಾನು ಹೇಳ್ತಿಲ್ಲ, ಎಲ್ಲರ ಬಗ್ಗೆಯೂ ನಾನು ಹೇಳ್ತಾ ಇದ್ದೀನಿ. ನಾನು ಒಬ್ಬಳೇ ಮುಂದುವರಿಬೇಕು ಅಂತಲೇ ಏನಿಲ್ಲ, ಎಲ್ಲರೂ ಬರಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಎಲ್ಲರೂ ಅವ್ರವ್ರ ಲೈಫಲ್ಲಿ ಒಂದೊಂದು ಕಷ್ಟಗಳನ್ನು ಇಟ್ಕೊಂಡು ಯೂಟ್ಯೂಬ್ ಅಂತಂದೇಳಿ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಎಲ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ. ಬನ್ನಿ ವೀಡಿಯೋದ ಬಗ್ಗೆ ನಾವು ಮಾತಾಡೋಣ. ಪ್ರೆಗ್ನೆಂಟ್ ಆದ್ವಿ ಅಂದ ತಕ್ಷಣವೇ ನಮಗೆ ದೇಹದಲ್ಲಿ ಶಕ್ತಿಯಾಗಿರ್ಬೋದು, ಒಂದು ವಿಟಮಿನ್ ನಮ್ಮ ದೇಹದಲ್ಲಿ ಪ್ರತಿಯೊಂದನ್ನು ಬದಲಾವಣೆ ಆಗ್ತಾ ಹೋಗ್ತವೆ. ಅದು ಒಂದು ಕಾರಣ ಅಂದರೆ ಒಂದು blood ಕೂಡ ನಮ್ಮ ದೇಹದಲ್ಲಿ ಚೆನ್ನಾಗಿ ಇರಬೇಕು. ಬಿ ಪಿ, ಶುಗರು ಎಲ್ಲ ನಾರ್ಮಲ್ಲು, ಎಲ್ಲ ನಾರ್ಮಲ್ ಇರಬೇಕು. ತೈ ಈಗಿಂದು ಇದರಲ್ಲಿ ಥೈರಾಯ್ಡ್ ಕೂಡ ಚೆಕ್ ಮಾಡ್ತಾರೆ, ಆಯಿತಾ? ಈ ಥೈರಾಯ್ಡ್ ಕೂಡ ಎಲ್ಲರೂ ಚೆಕ್ ಮಾಡಿಸಿ, ಅದು ಒಂದು ನಮಗೆ ಒಳ್ಳೆಯ ಇದು ಅನಿಸು ಒಳ್ಳೆಯದು. ಚೆಕ್ ಮಾಡಿಸೋದ್ರಿಂದ ಮುಂದೆ ಯಾವ ಪ್ರಾಬ್ಲಮ್ಮೂ ಬರಲ್ಲ. ಅದಕ್ಕೋಸ್ಕರ ನನ್ನ ಎರಡು ಪ್ರೆಗ್ನೆನ್ಸಿಯಲ್ಲಿ ನಾನು ಥೈರಾಯ್ಡ್ ಚೆಕ್ ಮಾಡಿಸಿರಲಿಲ್ಲ. ಮತ್ತು ಮೂರನೇ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಚೆಕ್ ಮಾಡಿಸ್ಬೇಕಾಯಿತು. ಆವಾಗ ಇತ್ತು. ನಾನು ಎರಡು ಪ್ರೆಗ್ನೆನ್ಸಿಯಲ್ಲಿ ಟೆಸ್ಟ್ ಮಾಡಿಸಿಲ್ಲ ನಾನು. ಆವಾಗ ಆ ಥರ ಇರಲಿಲ್ಲ, ನಾನು ಮಾಡಿಸಿಲ್ಲ ಮಾಡಿಸಿಲ್ಲ. ಬಟ್ ಮೂರನೇದು ಮಾಡಿಸಿದ್ದೀನಿ, ಅದಕ್ಕೂ ಕೂಡ ಮಾಡಿಸಿದ್ದೀನಿ. ಯಾರೇ ಆಗಲಿ ಮಾಡಿಸಿ, ಪ್ರತಿಯೊಂದನ್ನು ಹಂತ ಹಂತವಾಗಿ ತಿಂಗಳ ಚೆಕಪ್ ಮಾಡಿಸ್ಕೊಳ್ಳಿ. ಹಾಗೆ blood ಹೆಚ್ಚಿಗೆ ಆಗಬೇಕು. ಯಾವ ಥರ ನಾವು ಬ್ಲಡ್ಡನ್ನು ಹೆಚ್ಚಿಗೆ ಮಾಡಿಸ್ ಮಾಡ್ಕೋಬೇಕು, ಕಡಿಮೆ ಆಗಿಬಿಟ್ಟಿದೆ. ಈಗ ಒಂದು ತಿಂಗಳು ಚೆನ್ನಾಗಿರುತ್ತೆ, ಇನ್ನೊಂದು ತಿಂಗಳು ಡೌನ್ ಆಗುತ್ತೆ. ಅದು ಏಕೆ blood ಕಡಿಮೆ ಆಗುತ್ತೆ ಅನ್ನೋದು, ಅದು ಮಗುಗೆ ಹೋಗಿ ಹೋಗುತ್ತೆ ಆ blood. ಆ ಬ್ಲಡ್ಡಿಂದಲೇ ಮಗು ಆರಾಮಾಗಿ ರಕ್ತದಿಂದಲೇ ಮಗು ಆರಾಮಾಗಿರೋದು ಆರಾಮಾಗಿರುತ್ತೆ.
ಬೆಳವಣಿಗೆ ಆಗುತ್ತೆ ಫ್ರೆಂಡ್ಸ್, ಮಗು ಬೆಳವಣಿಗೆ ಆಗುತ್ತೆ ಬ್ಲಡ್ ಇರೋದ್ರಿಂದ.
ಅದಕ್ಕೋಸ್ಕರ ನಮ್ಗೆ ತಿಂಗಳ ತಿಂಗಳ ನಮಗೆ blood ಕಮ್ಮಿ ಆಗ್ತಾನೆ ಹೋಗುತ್ತೆ. ನಾವು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊತಾನೆ ಹೋಗಬೇಕು. ಮತ್ತು ಅದು ಬಾಟ್ಲಿ ಎಕ್ಸ್ಟ್ರಾ ಬಾಟ್ಲಿ ಹಾಕ್ಸ್ಕೊಳೋದ್ಕಿಂತ ನಾವು ಮನೆಯಲ್ಲೇ ಚೆನ್ನಾಗಿ ಊಟ ಮಾಡೋದಾಗಿರ್ಬೋದು, ಹಣ್ಣು ಹಂಪ್ಲುಗಳನ್ನು ತಿನ್ನೋದಾಗಿರ್ಬೋದು, ಪ್ರತಿಯೊಂದೂ ಮುಖ್ಯ ಆಗುತ್ತೆ. ಹಾಗೆ ನೀವು ಮನೆಯಲ್ಲೇ ಯಾವ ರೀತಿ ಬ್ಲಡ್ಡನ್ನು ನಾವು ಹೆಚ್ಚಿಗೆ ಮಾಡ್ಕೋಬೇಕು, ಯಾವ ರೀತಿ ಇಲ್ಲ ನಮಗೆ ಗೊತ್ತಿಲ್ಲ ಅನ್ನೋದಾದರೆ ಈ ಫುಲ್ ವೀಡಿಯೋ ನೋಡಿ. ಫು ಈ ವಿಡಿಯೋನ ಫುಲ್ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಬ್ಲಡ್ ಎಷ್ಟು ನಮಗೆ ಹೆಚ್ಚಿಗೆ ಆಗಬೇಕು, ಚೆನ್ನಾಗಿ ಗ್ರೋತ್ ಆಗಬೇಕು. ಬ್ಲಡ್ಡು ತಿಂಗಳ ತಿಂಗಳ ಕಡಿಮೆ ಆಗ್ತಾನೆ ಹೋಗುತ್ತೆ ಅದು ನಮಗೆ. ಹಂಗಾಗಿ ನಾವು ಬ್ಲಡ್ಡನ್ನು ಯಾವ ತೀರಿ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು ನಮ್ಮ ದೇಹದಲ್ಲಿ ಪ್ರೆಗ್ನೆಂಟ್ ಆದಮೇಲೆ ಅನ್ನೋದು ಮುಖ್ಯ ಆಗುತ್ತೆ. ಮನೆಯಲ್ಲೇ ನಾವು ಪ್ರಯತ್ನ ಪಡಬೇಕು. ಮನೆಯಲ್ಲೇ ಪ್ರಯತ್ನ ಪಟ್ಟರೆ ಅದು ಆರೋಗ್ಯಕರವಾಗಿ ಬ್ಲಡ್ಡು ಬರುತ್ತೆ. ಇನ್ನು ಮತ್ತೆಲ್ಲೋ ಅಲ್ಲಿ ಹೋಗಿ ಬ್ಲಡ್ಡಿಂಗ್ ಮತ್ತು ಅದೇನೋ ಪ್ರೋಸೆಸ್ ಇದೆ, ನಾವು ಆ ರೀತಿ ಏನೂ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಓಕೆ, ಅದ್ರ ಬಗ್ಗೆ ನನಗೆ ಗೊತ್ತೂ ಗೊತ್ತಿಲ್ಲ. ಓಕೆನಾ? ನಾನು ಮನೆಯಲ್ಲೇ ಯಾವ ನನಗೆ ಯಾವತ್ತೂ ನನಗೆ ಕಡಿಮೆ ಆಗಿತ್ತಂತ ಇಲ್ಲ. ಒಂದೇನೋ ಒಂದು ಪಾಯಿಂಟ್ ಅಷ್ಟೇ ನನಗೆ ಕಡಿಮೆ ಆಗಿತ್ತು. ಅದು ಇಂಜೆಕ್ಷನ್ ಮಾಡಿದ್ರು ಅಷ್ಟೇ. ಇಂಜೆಕ್ಷನಿಂದ ಒಂದು ಐದೇನೋ ಇಂಜೆಕ್ಷನ್ ಇತ್ತು. ಅದು ಯಾಕಂದರೆ ಡೆಲಿವರಿ ಟೈಮ್ ಹತ್ರ ಬರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹೆಚ್ಚು ಕಮ್ಮಿ ಇರಲಿ, ಬೇಡಪ್ಪ ರಿಸ್ಕ್ ಬೇಡ ಅಂತ ಅದು ಮಾಡಿದ್ದಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನೀವು ಮನೆಯಲ್ಲೇ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪಿನ ಮೀನು ಮೆಂತ್ಯ ಸೊಪ್ಪು, ನಮ್ಮ ಬ್ಲಡ್ಡಿಗೆ ಇನ್ಕ್ರೀಸ್ ಆಗೋದಂದರೆ ಮೆಂತ್ಯ ಸೊಪ್ಪು ಮತ್ತು ಬೀಟ್ರೋಟ್ ಪಲ್ಯಗಳು, ದಾಳಂಬ್ರಿ ಹಣ್ಣು, ಹಣ್ಣುಗಳಲ್ಲಿ ದಾಳಂಬ್ರಿ ಹಣ್ಣು, ಆ್ಯಪಲ್ಲು ಮತ್ತು ಮುಂತಾದ ಹಣ್ಣುಗಳನ್ನು ತಿನ್ಬೋದು. ಅದೇ ತಿನ್ನಲಾರ್ದ ಹಣ್ಣುಗಳನ್ನು ಸೈಡಿಗೆ ಇಟ್ಬಿಟ್ಟು ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ಹಿಂದಿನ ವೀಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ನಾನು ಹೇಳಿದ್ದೀನಿ. ಮತ್ತು ಈ ಹಣ್ಣುಗಳು ತಿನ್ನಬೇಕಾದಂಥ ಹಣ್ಣುಗಳನ್ನು ಎಲ್ಲ ತಿನ್ನಿ, ಏನಾಗಲ್ಲ. ಅದರಲ್ಲಿ ಮುಖ್ಯವಾದದ್ದು ದಾಳಂಬ್ರಿ ಹಣ್ಣು ಮತ್ತು ಆ್ಯಪಲ್, ಅವೆರಡು ಮುಖ್ಯ ಆಗುತ್ತೆ. ಮತ್ತು ಸೊಪ್ಪುಗಳಲ್ಲಿ ಎಲ್ಲ ಪ್ರತಿಯೊಂದು ತರಕಾರಿ ಸೊಪ್ಪುಗಳನ್ನು ತಿನ್ನಬೇಕು. ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ. ನಮಗೆ ಬ್ಲಡ್ಡು ಹೆಚ್ಚಿಗೆ ಆಗಬೇಕಂದ್ರೆ ಇದು ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪು ಒಂದು ನಿಮಿಷ, ನುಗ್ಗೆ ಸೊಪ್ಪು ತಿನ್ನಬೇಕು. ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಬ್ಲಡ್ಡು ನಮಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಊಟನ ಚೆನ್ನಾಗಿ ಮಾಡಬೇಕು. ಹಾಗೆ ಬೆಳಗ್ಗೆ ರಾತ್ರಿ ಕಡಲೆ ಕಾ ಶೇಂಗಾ ಅಂತೀವಿ ನಾವು, ನೀವೇನಂತೀರ?
ಕಮೆಂಟ್ ಮಾಡಿ. ಶೇಂಗಾ ಕಡಲೆಯನ್ನು ನಾವು ರಾತ್ರಿ ನೆನೆಸಿಟ್ಟು ಡ್ರೈ ಫ್ರೂಟ್ಸು, ಪಿಸ್ತಾ, ಬಾದಾಮಿ, ಗೋಡಂಬಿ ಇವನ್ನೆಲ್ಲ ಡೈಲಿ ತಿನ್ನಬೇಕು. ರಾತ್ರಿ ನೆನೆ ಇಟ್ಬಿಟ್ಟು ತಿನ್ನಬೇಕು. ಮತ್ತು ಇದು ಶೇಂಗಾ ಕಡಲೆ ಏನಿರುತ್ತಲ್ಲ ಅದನ್ನು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಹಾಳಿ ಹೊಟ್ಟೆಲಿ ಸ್ವಲ್ಪ ಬಿಸಿನೀರು ಕುಡಿದು ಅದನ್ನು ಹಾಳು ಹೊಟ್ಟೆಲಿ ಸೇವಿಸೋದ್ರಿಂದನೇ blood ಇನ್ಕ್ರೀಸ್ ಆಗುತ್ತೆ. ಅದು ಮಾತ್ರ ತುಂಬಾ ಬೆಸ್ಟ್ ಅದು ಬ್ಲಡ್ಡಿಗೆ. ಮತ್ತು ಇನ್ನೊಂದು ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಉಂಡೆ ಮಾಡಬೇಕು. ಡ್ರೈ ಫ್ರೂಟ್ಸು ಅದಾದರೂ ಹಾಕ್ಕೊಳ್ಳಿ, ಇಲ್ಲ ಕಡಲೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಅದನ್ನು ಪಾಕದಲ್ಲೇ ಬೇಡ, ಪಾಕ ಎಲ್ಲ ತೆಗಿಯೋಕ್ಕೆ ಹೋಗಬೇಡಿ, ಹಂಗೆ ಹುರಿದ್ಬಿಟ್ಟು ಅದೇನೇ ಮಿಕ್ಸಿಗೆ ಹಾಕಿ ಉಂಡೆ ಕಟ್ಟಬೇಕು. ಅದನ್ನು ತೋರಿಸ್ತೀನಿ ನಿಮಗೆ, ಒಂದು ವೀಡಿಯೋ ಹಾಕ್ತೀನಿ, ಇದೇ ಬ್ಲಾಗಲ್ಲೇ ಹಾಕ್ತೀನಿ, ಅಡುಗೆ ಚಾನಲಲ್ಲಿ ಏನು ಹಾಕಲ್ಲ, ಇದರಲ್ಲೇ ಹಾಕ್ತೀನಿ, ನಿಮಗೆ ಉಪಯೋಗ ಆಗಲಿ ಅಂತ. ಗೊತ್ತಿದ್ದವರು ಈ ರೀತಿ ಮಾಡಿ ಹುರಿದ್ಬಿಟ್ಟು ಅದನ್ನ ಮಿಕ್ಸಿಗೆ ಬೆಲ್ಲ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಆಮೇಲೆ ಅದಕ್ಕೆ ಜಜ್ಜಿ ಬೆಲ್ಲನ, ಪುಡಿ ಬೆಲ್ಲನೂ ಸಿಗುತ್ತೆ, ಗಟ್ಟಿ ಬೆಲ್ಲನೂ ಸಿಗುತ್ತೆ, ಅದನ್ನು ಜಜ್ಜಿ ಅದಕ್ಕೆ ಹಾಕಿ ಅದನ್ನೊಂದು ರೌಂಡ್ ಒಂದೆರಡು ರೌಂಡ್ ತಿರುಗಿ ಮಿಕ್ಸಿಲಿ ಹಾಕಿ ತೆಗೆದು ಆಮೇಲೆ ನಿಮ್ಗೆ ಇಷ್ಟಿಷ್ಟ ಉಂಡೆ ಒಂದಿಷ್ಟಾಗುತ್ತೋ ಅಷ್ಟು ಡೈಲಿ ಒಂದು ಉಂಡೆ ತಿಂದರೆ ಸಾಕು ನೀವು, ಖಂಡಿತ blood ತಾನಾಗೇ ಇನ್ಕ್ರೀಸ್ ಆಗುತ್ತೆ. ನೀವು ಯಾವುದೋ ಬಾಟ್ಲಿಯನ್ನು ಹಾಕ್ಸ್ಕೊಳೋದು ಅವಶ್ಯಕತೆ ಇಲ್ಲ. ಡೈಲಿ ಈ ರೀತಿ ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ blood ಇನ್ಕ್ರೀಸ್ ಆಗುತ್ತೆ. ನಾವು ತೋರ್ಸ್ಕೊಳಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಳಕ್ಕೆ ಹೋದರೆ blood ಕಮ್ಮಿದೆ ಅಂದರೆ ಡೈಲಿ ಶೇಂಗಾ ಕಾಳು, ಕಡ್ಲೆ, ಶೇಂಗಾ ಅವನ್ನ ನೆನೆ ಹಾಕ್ಕೊಂಡು ತಿನ್ನಿರಮ್ಮ, ಉಂಡೆ ಮಾಡಿ ತಿನ್ನಿರಿ, ತನ್ನಟ್ಟಿಗೆ ತಾನೇ blood ಬಂದೇ ಬರುತ್ತೆ, ಇದೆಲ್ಲ ಬೇಡ ಹಾಕ್ಸ್ಕೋಬೇಡಿ ಅಂತ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹೇಳಿದ್ದು. ಹಾಗೆ ನಮ್ಮ ಮನೇಲಿ ಮಾಡ್ತಲೂ ಇದ್ವಿ ನಾವು. ನನಗೆ ಹೆಚ್ಚಾನೆಚ್ಚಾಗಿ ನನಗೆ ಅದೇ ರೀತಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ಮೂರು ಪ್ರೆಗ್ನೆನ್ಸಿಯಲ್ಲೂ ಹಾಗೆ ಆಗಿರೋದು ನನಗೆ. ತುಂಬಾ ಇದಾಗ್ತಿತ್ತು, ನನಗೆ ವಾಮಿಟ್ ಜಾಸ್ತಿ ಇತ್ತು, ಹಾಗಾಗಿ ಹಾಗಾಗಿತ್ತು. ನನ್ನ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ, ಅದರದ್ದೇ ಒಂದು ಸ್ವಲ್ಪ ಲೇಟು ಡಿಲೇ ಮಾಡ್ತಿ ಫ್ರೀ ಸಿಕ್ಕಾಗ ಮಾಡ್ತೀನಿ. ಯಾಕಂದರೆ ತುಂಬ ಲೆಂತಿ ಇದೆ ನಮ್ಮದು, ತುಂಬಾ ಕಷ್ಟ ಅದು ಆ ರೀತಿ ಸ್ವಲ್ಪ ಲೆಂತಿ ಇದೆ. ಹಂಗಾಗಿ ಇನ್ನೊಂದು ಸಲ ಯಾವಾಗಾದರೂ ಫ್ರೀ ಇದ್ದಾಗ ಮಾಡಿಕೊಂಡು ಹೇಳ್ತೀನಿ ನಿಮಗೆ. ಈಗ ಇಷ್ಟನ್ನು ಮಾಡಿ ಖಂಡಿತ ನಿಮ್ಮ blood ಇನ್ಕ್ರೀಸ್ ಆದೇ ಆಗುತ್ತೆ. ಡೈಲಿ ಇದ್ದೀರಿ ಈ ರೀತಿ ಸೊಪ್ಪು ತರಕಾರಿಗಳನ್ನು, ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಡೈಲಿ ನೀವು ಊಟ ಮಾಡ್ತಾ ಬನ್ನಿ. ಊಟದಲ್ಲಿ ಯಾವುದನ್ನು ಅದು ಬೇಡ ಇದು ಬೇಡ ಅನ್ನೋಕ್ಕೆ ಹೋಗಬೇಡಿ, ಎಲ್ಲನೂ ತರಕಾರಿ ಸೊಪ್ಪುಗಳನ್ನು ಊಟ ಮಾಡಿ, ಏನೂ ತೊಂದರೆ ಇಲ್ಲ. ತುಂಬಾ ಎಲ್ಪ್ ಆಗಿ ಹೆಲ್ಪ್ ಆಗುತ್ತೆ. ಯಾವುದನ್ನು ಅದು ಬೇಡ ಅನ್ನೋಕ್ಕೆ ಹೋಗಬೇಡಿ. ವಾಮಿಟ್ ಆಗುತ್ತೆ, ಬಟ್ ಅದರಲ್ಲಿ ನಾವು ಊಟ ಮಾಡಬೇಕು. ಕಾಫಿಯನ್ನು ಬಿಡಿ, ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು ಇದನ್ನು ಪಾಲಿಸಿ. ಖಂಡಿತ ನಿಮ್ಮ ಬ್ಲಡ್ ಇನ್ಕ್ರೀಸ್ ಆದೇ ಆಗುತ್ತೆ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ಒಂದ್ಸಲ ಟ್ರೈ ಮಾಡಿ. ಬ್ಲಡ್ ಕಡಿಮೆ ಇರೋರು ಖಂಡಿತನೂ, ಪ್ರೆಗ್ನೆಂಟ್ ಇರೋರು ಅಂತಲೂ ಅಲ್ಲ, ಮಾಮೂಲಿ ಆಗಿರೋರು ಕೂಡ ಸೇವಿಸ್ಬೋದು, ಏನೂ ತೊಂದರೆ ಇಲ್ಲ. ಈ ರೀತಿ ಮಾಡ್ತಾ ಬನ್ನಿ. ಬೇಕಾದರೆ ನೀವು ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿ ಉಂಡೆ ಕೂಡ ಮಾಡ್ಕೋಬೋದು, ತುಪ್ಪ ಹಾಕಿ ಈ ರೀತಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊತೀನಿ. ಹೆಲ್ಪ್ ಆದರೆ ನಿಮಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಚಾನಲ್ಗೆ, ಹಾಗೆ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ. ಟೇಕ್ ಕೇರ್ ಎಲ್ರಿಗೂ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಓಕೆ, ಬಾಯ್ ಎಲ್ರಿಗೂ, ಟೇಕ್ ಕೇರ್.